12 ಎಕರೆ ಭೂಮಿಯಲ್ಲಿ ಇದನ್ನು ಮಾಡಬೇಕು ಅಂತಿತ್ತು. ಹಿಂದೆ ಸಿದ್ದರಾಮಯ್ಯನವರು ಡೆಪ್ಯೂಟಿ CM ಇದ್ದ ಕೊಟ್ಟಂಥ ಭೂಮಿ ಇತ್ತು. ಕರ್ಕೊಂಡು ಹೋದ್ರು, ಭೂಮಿ ಪೂಜೆನೂ ಮಾಡಿಸಿದ್ವು. ಕೊನೆಗೆ ಬೇಡಿ ಅಂತಾನೂ ಅಂದ್ಬಿಟ್ರು. ನಾನಲ್ಲ, ಸ್ವಲ್ಪ ನಮ್ಮಲ್ಲಿ ಇನ್ನೂ ಆ ಭಾವನೆ ಹೋಗಿಲ್ಲ, ಕೊರಗೋದು ಕರಗೋದು ಅಂತ ಹೇಳೋದು. ನಾನೊಂದು ಯೋಜನೆ ಮಾಡಿಸಿದ್ದೆ ಅವ್ರ ಕಡೆ. ಆ ಯೋಜನೆ ಏನಪ್ಪ ಅಂದರೆ, 12 ಎಕರೆ ಭೂಮಿಯಲ್ಲಿ 3 ವರ್ಷಕ್ಕೆ 25 25 ಯುವಕರ ತಂಡ ಟ್ರೈನಿಂಗ್ ಮಾಡಬೇಕು ಅವ್ರಿಗೆ. ಶಿಸ್ತುಬದ್ಧವಾದಂಥ ಒಂದು ರೀತಿಯಲ್ಲಿ. ಒಂದು ನಿಮಿಷ ಇರಪ್ಪ ದೊಡ್ಡೇಗೌಡ್ರೆ, ಏ ದೊಡ್ಡೇಗೌಡ್ರೆ, ಸ್ವಲ್ಪ ಇರಿ, ಯಾಕೆ ಅವಸರ ಮಾಡ್ತೀರಾ? ಅಯ್ಯೋ ಪುಣ್ಯಾತ್ಮ, ಇಡೀ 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 ಕುಟುಂಬನೇ ತ್ಯಾಗ ಮಾಡಿದವರು ಅವರು. ವರ್ಷಕ್ಕೆ ಒಂದು ಬಾರಿ 25 ಜನ ಅಂದರೆ ಒಟ್ಟು 3 ವರ್ಷ ಟ್ರೈನಿಂಗ್. ಎಲ್ಲ 18 ವರ್ಷದ ಒಳಗಡೆ, 15 ವರ್ಷದ ಒಳಗಡೆ ಇರ್ತಕ್ಕಂಥ ಹುಡುಗರಿಗೆ 25 ಜನಕ್ಕೆ 3 ವರ್ಷಕ್ಕೊಂದ್ಸರಿ ಅವ್ರು ಈಚೆ ಬರೋ ತನಕ ಒಂದು ದೊಡ್ಡ ಸ್ಕೀಮ್ ಮಾಡಿಕೊಟ್ಟಿದ್ದು. ಅಂದರೆ ಅವರು ನಾವೆಲ್ಲ ಸೇರಿ ಮಾಡಿದಂಥ ಸ್ಕೀಮ್ ಇದು. ಆ 25 ಜನರನ್ನ ಪ್ರತಿ ಜಿಲ್ಲೆಗೂ ಕೂಡ ಅವರು ಪಸರಿಸಬೇಕು. ಅವರು ಸಮಾಜದ ಶಿಕ್ಷಣ, ಸಂಸ್ಕೃತಿ, ವಿದ್ಯೆ, ಆರ್ಥಿಕ ಇವೆಲ್ಲವನ್ನು ಕೂಡ ವಿಶ್ಲೇಷಣೆ ಮಾಡ್ತಕ್ಕಂಥ, ಅದಕ್ಕೆ ಸಹಾಯ ಮಾಡ್ತಕ್ಕಂಥ ಒಂದು ದೊಡ್ಡ ಯೋಜನೆಯನ್ನು ನಾವು ಹಾಕ್ಕೊಂಡಿದ್ದು. ಅದಕ್ಕೆ 12 ಎಕರೆ ನಾವು 30 ವರ್ಷ ಅವ್ರಿಗೆ ಲೀಸು ಕೊಟ್ವು. ಬಿಗಿನಿಂಗಲ್ಲಿ ಎಷ್ಟಪ್ಪ ಅಂದ್ರೆ ಅವರು, ವಿಶ್ವನಾಥ್ 1 ಕೋಟಿ ಕೊಡ್ತೀನಿ ನಾನು ಅಂತ. ಯಾವಾಗ ಯಾವಾಗ ಸ್ವಾಮಿ ಇದು ಲಿಂಗಪ್ಪನವರೇ? 1995ನೇ ಇಸ್ವಿಯಲ್ಲಿ, 95ನೇ ಇಸ್ವಿಯಲ್ಲಿ. ಇಷ್ಟೊತ್ತಿಗೆ ಎಷ್ಟು ಜನ ಮಕ್ಕಳು ಬರ್ತಾ ಇದ್ರು ಈಚೆಗೆ. ಅದು ಸುಮ್ಮನೆ ವಿದ್ಯೆ ಅಲ್ಲ ಅದು. ಮಧ್ಯಪ್ರದೇಶ, ವಿದರ್ಭ, ಹಿಮಾಚಲ ಇಲ್ಲಿಂದೆಲ್ಲ ಎಕ್ಸ್ಪರ್ಟ್ಸ್ ಬರ್ತಾ ಇದ್ರು ಅವ್ರಿಗೆ. ಮಕ್ಕಳಿಗೆ ಬಿಲ್ಲು ವಿದ್ಯೆ, ಎಲ್ಲ ರೀತಿಯ ವಿದ್ಯೆಗಳನ್ನು, 65 ವಿದ್ಯೆಗಳಲ್ಲಿ ಪಂಡಿತರು ಅಂತ ಆ ರೀತಿ ಮಾಡಬೇಕು ಅಂತ ಅವ್ರದ್ದೊಂದು ಯೋಚನೆ ಇತ್ತು. ಆದರೆ ನಮ್ಮಲ್ಲಿ ಪ್ರದೇಶ ಕುರುಬರ ಸಂಘದವು ಕೆಲವು ಬುದ್ಧಿಗೇಡಿಗಳೆಲ್ಲ ಸೇರ್ಕೊಂಡು ಹಾಳು ಮಾಡಿಬಿಟ್ರು ಅಂತ, ಹಾಳು ಮಾಡಿಬಿಟ್ರು ಅಂತ.
ಮಾಡೋ ತಯಾರಿ ಇದ್ದವ್ರಿಗೆ ಏನೋ ಅವರು ಭೂಮಿ ಹೊಡ್ಕೊಂಡು ಹೋಗ್ತಾರೆ ಅಂತ ಯಾರು ಭೂಮಿ ಹೊಡ್ಕೊಂಡು ಅದೇನೇ ಇರಲಿ, ಇವತ್ತು ಬೆಂಗಳೂರು ಹತ್ರ ತಾವು ಮತ್ತೊಂದು ಆಶ್ರಮ ಮಾಡಿದ್ದೀರಾ, ಭಾಳ ಸೊಗಸಾದ ಒಂದು ಆಶ್ರಮ, ನಾಳೆ ಕೂಡ ಪೂಜೆ ಇಟ್ಕೊಂಡಿದ್ದೀರಾ. ಅದೇನೇ ಆಗಲಿ, ನಾಗರಾಜ್ರವರು ಮೈಸೂರು ಜಿಲ್ಲೆ ಟಿ ನರಸೀಪುರ ಕೈಂಬಳ್ಳಿ ಗ್ರಾಮದವರು. ಅವ್ರ ತಂದೆ ಮರಿಗೌಡರು ಅಂತ ಹೇಳಿ ತಾಲೂಕಾ ಬೋರ್ಡ್ ಅಧ್ಯಕ್ಷರಾಗಿದ್ದರು, TAPCMS ಅಧ್ಯಕ್ಷರಾಗಿದ್ದರು. ಸೊ ಹೀಗೆ ಒಂದು ರಾಜಕಾರಣದ ಕುಟುಂಬದ ಹಿನ್ನೆಲೆಯಲ್ಲಿ ಅವ್ರ ತಂದೆ ಹೆಸರಲ್ಲಿ ಒಂದು ಹಾಸ್ಟೆಲ್ ಕೂಡ ಕಟ್ಟಿಸ್ಕೊಟ್ಟಿದ್ದಾರೆ. ನಮ್ಮ KR ನಗರದಲ್ಲಿ ಇರ್ತಕ್ಕಂಥ ಸಂಗೊಳ್ಳಿ ರಾಯಣ್ಣ ಹಾಸ್ಟೆಲ್ಗೂ ಆ ಸಂದರ್ಭದಲ್ಲಿ 5 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಇಡೀ ರಾಜ್ಯದಲ್ಲಿ ಎಲ್ಲ ಭಾಗದಲ್ಲೂ ಕೂಡ ಕೊಟ್ಟಿದ್ದಾರೆ. ಅವರು ಅವರ ಧರ್ಮಪತ್ನಿಯವರು ಅವರು ಇರೋ ತನಕ ಪಾಪ ಇಡೀ ತಮ್ಮ ತನು ಮನ ಧನ ಅರ್ಪಣೆಯನ್ನು ಈ ಸಮಾಜದ ಸಂಸ್ಕೃತಿ ಮತ್ತು ಶಿಕ್ಷಣಕ್ಕೆ ಮೀಸಲಾಗಿಟ್ಟಂಥ ಪುಣ್ಯ ಪುರುಷರು. ಅವ್ರಿಗೆ ಭಗವಂತ ಸ್ವಾಮಿಗಳ ಆಶೀರ್ವಾದ, ನಿಮ್ಮೆಲ್ಲರ ಹಾರೈಕೆ ಇರಲಿ ಅಂತ ಹೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.